Congress ಹಾಗೂ ಬಿಜೆಪಿ ನಡುವೆ ಮೆಟ್ರೋ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮರ ಶುರುವಾಗಿದೆ. ಸದಾನಂದ ಗೌಡ ಅವರಿಗೆ ಸಚಿವ Ramalinga Reddy ಅವರು ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಕೌಂಟರ್ ಕೊಟ್ಟಿದ್ದಾರೆ. ಬೆಲೆ ಏರಿಕೆ ಆದರೆ ಮಾತ್ರ ಅದನ್ನೆಲ್ಲವನ್ನೂ ಕೂಡ ನಮ್ಮ ಮೇಲೆ ಹಾಕ್ತಾರೆ. ಆದರೆ ಬಿಜೆಪಿಯವರು ಎಡಬಿಡಂಗಿ ನಾಯಕರು. ಏನಾದರೂ ಒಳ್ಳೆಯದು ಆಗಿಬಿಟ್ರೆ ಅದನ್ನು ನಾವೇ ಮಾಡಿದ್ವು ಅಂತ ಹೇಳ್ಬಿಡ್ತಾರೆ. ಅದರ ಕ್ರೆಡಿಟು ತಾವೇ ತೆಗೆದುಕೊಳ್ಳೋದಕ್ಕೆ ನಿಂತು ಬಿಡ್ತಾರೆ. ಆದರೆ ಜನ ವಿರೋಧಿ ಆಗೋದನ್ನು congress ಮೇಲೆ ಹಾಕಿಬಿಡ್ತಾರೆ. ಏನೇ ಜನ ವಿರೋಧಿಗಳಾಗಲಿ ಕೆಲಸಗಳು ಅದನ್ನು congress ಪಕ್ಷದ ಮೇಲೆ ಹಾಕಿಬಿಡ್ತಾರೆ. ಮೆಟ್ರೋ ಚಲಿಸೋದಕ್ಕೂ ಕೇಂದ್ರದ ಅನುಮತಿ ಬೇಕು. ಮೆಟ್ರೋ ರೈಲು ನಾವು ಏನಾದರೂ ಓಡಿಸ್ತೀವಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಬೆಲೆ ಏರಿಕೆ ಮಾಡುವಂತಹ ನಿರ್ಧಾರ ನಮಗೆ ಬಿಟ್ಟುಬಿಡ್ತಾರ ಅವರು? ಹಾಗಾದರೆ PC Mohan, DV Sadananda Gowda ಅವರಿಗೆ Ramalinga Reddy ಅವರು ಟಾಂಟ್ ಕೊಟ್ಟಿದ್ದಾರೆ.
BMRCL ಅದೊಂದು ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ನಿಜ. ಆದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳ ಹಣ ಹಾಕಿದ ನಂತರವೇ ಅದು ಅನುಷ್ಠಾನ ಆಗಿರುವಂತದ್ದು. ಆದ ಕಾರಣ ನನ್ನ ಅಭಿಪ್ರಾಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಇದು ಇರುವ ಕಾರಣ ರಾಜ್ಯ ಸರ್ಕಾರದವರು ವಿಶೇಷವಾದ ಒತ್ತನ್ನ BMRCLಗೆ ಹಾಕಿ ಈ ರೀತಿ ಎಲ್ಲದಕ್ಕೂ ರೇಟ್ಗಳು ಜಾಸ್ತಿ ಆಗಿರುವಂತಹ ಸಂದರ್ಭದಲ್ಲಿ ಆಗಬಾರದು ಅಂತ ಹೇಳುವಂತ ಪ್ರಥಮ ಜವಾಬ್ದಾರಿ ಅದು ಮುಖ್ಯಮಂತ್ರಿ ಮತ್ತು ಇಂದಿನ ಸರ್ಕಾರಕ್ಕಿದೆ. ಖಂಡಿತವಾಗಿ ಅವರು ತಪ್ಪಿಸಿಕೊಳ್ಳುವಂಗಿಲ್ಲ. ಕೇಂದ್ರ ಸರ್ಕಾರದ ಬಗ್ಗೆ ಬೊಟ್ಟು ಮಾಡಿ ತೋರಿಸುವಂಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ಲೋಕಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ, ಕೇಂದ್ರದಿಂದ ಒತ್ತಡ ಹಾಕಬೇಕು, ಇದಕ್ಕೆ ಇದರ ರೇಟನ್ನು ಡೌನ್ ಮಾಡಬೇಕು ಅಂತ ಹೇಳುವಂತದನ್ನು ಈಗಾಗಲೇ ನಮ್ಮ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಕೇಳಲಿಕ್ಕೆ ಮೊದಲು ರಾಜ್ಯ ಜೊತೆ ವಿಮರ್ಶೆ ಮಾಡಿ ಅವರು ಮಾಡ್ತಾರೆ BMRCL ಅವರು. ಅದೊಂದು ಅಟಾನಮಸ್ ಬಾಡಿ ಆದ ಕಾರಣ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೇನೆ, ಈ ರೇಟ್ಗಳು ಡೌನ್ ಆಗಬೇಕು.
ಯಾವುದೇ ಮೆಟ್ರೋ ನಮ್ಮ ದೇಶದಲ್ಲಿ ಎಲ್ಲ ಮೆಟ್ರೋಗಳಿಗೂ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಯಾರು ಇರ್ತಾರೆ ಕೇಂದ್ರದಲ್ಲಿ, ಅವರು ಚೇರ್ಮನ್ ಆಗಿರ್ತಾರೆ. ಅಲ್ಲಿ ಏನೇ ತೀರ್ಮಾನಗಳು ತೊಗೋಬೇಕಾದ್ರೆ ಮೆಟ್ರೋ ಅನುಮತಿ ಕೊಡಬೇಕಾ, ಎಕ್ಸ್ಟೆನ್ಷನ್ ಮಾಡಬೇಕಾ, ಅಥವಾ ಕೆಲಸ ಮುಗ್ದೋಗಿರುತ್ತೆ, ಆ ರೈಲು ಓಡಿಸೋದಕ್ಕೂ ಕೂಡ ಅವ್ರ ಟೈಮ್ ನಮಗೆ ಪರ್ಮಿಷನ್ ಕೊಡಬೇಕು. ಯಾವಾಗ ಬೆಲೆ ಏರಿಕೆ ಆಯಿತು ಅದನ್ನು ತೆಗೆದು ನಮ್ಮ ಮೇಲೆ ಹಾಕೋಗ್ತಾರೆ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಅದರ ಮೆಟ್ರೋ ಅಧ್ಯಕ್ಷರು ಕೇಂದ್ರ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟ್ರಿ ಡಿಪಾರ್ಟ್ಮೆಂಟ್ನ ಸೆಕ್ರೆಟ್ರಿ, ರಾಜ್ಯ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ, ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ತಾರೆ. ಅವರು ತೊಗೊಂಡಿರ್ತಕ್ಕಂಥ ತೀರ್ಮಾನ ಧೈರ್ಯವಾಗಿ ಹೇಳಬೇಕು. ಇವರು ನಮ್ಮ BJPಯವರು ಇದ್ದಾರಲ್ಲ, ಎಡಬಿಡಂಗಿ ನಾಯಕರು ಅವರು, ಎಡಬಿಡಂಗಿ ನಾಯಕರು ಅವರು ಏನಾದರೂ ಒಳ್ಳೇದಾಗ್ಬಿಟ್ರೆ ನಾವೇ ಮಾಡಿದ್ದು ಅಂತಾರೆ. ಏನಾರ ಪಬ್ಲಿಕ್ ವಿರೋಧವಾಗಿರೋದಾದರೆ congress ಮೇಲೆ ಹಾಕ್ತಾರೆ. ಚಲಿಸ್ಬೇಕಾದ್ರೂ ಕೂಡ ಕೇಂದ್ರ ಸರ್ಕಾರದ್ದೇ ಅನುಮತಿ ಬೇಕು ನಮಗೆ. ಪ್ರೈಸ್ ರೈಸ್ ನಮ್ಗೆ ಕೊಟ್ಬಿಡ್ತಾರೆ ಅವರು ಬೆಲೆ ಏರಿಕೆನ. ಯಾವುದೇ ಮೆಟ್ರೋ ನಮ್ಮ ದೇಶದಲ್ಲಿ ಎಲ್ಲ ಮೆಟ್ರೋಗಳಿಗೂ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಯಾರು ಇರ್ತಾರೆ ಕೇಂದ್ರದಲ್ಲಿ.